Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಸೂಪರ್ ಆಗಿದ್ದೀರ ಅಂತ ನಾನು ಅಂದ್ಕೊಳ್ತೀನಿ. ಸೊ ಜ್ಯುವೆಲ್ರಿ ಕಲೆಕ್ಷನಲ್ಲಿ ನನ್ನ ಇದು ಎರಡನೇ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋನ ನಾನು ತೋರಿಸೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಈ ಕಲೆಕ್ಷನ್ಸ್ಗಳೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಕೇವಲ ನಿಮಗೆ ಮೂರರಿಂದ ನಾಲ್ಕು ಗ್ರಾಮ್ಗಳಿಂದ ಶುರುವಾಗ್ತಾ ಇದೆ. ನೈನ್ ಒನ್ ಸಿಕ್ಸ್ ಆಗಿರುವಂಥ ಹಾಲ್ ಮಾರ್ಕ್ ಚಿನ್ನ ಆಗಿದೆ. ಈ ನಿಮಗೆ ಬೇಕಾಗಿರುವಂಥ ಈ ನೈನ್ ಒನ್ ಸಿಕ್ಸ್ ಮಾರ್ಕ್ ಆಗಿರುವಂಥ ಈ ಹಾಲ್ಮಾರ್ಕ್ ಚಿನ್ನ ಬೇಕಾಗಿದ್ದರೆ ವಿವೇಕಾನಂದ ಸರ್ಕಲ್ನಲ್ಲಿರುವ, ಅಂದರೆ ಮೈಸೂರಿನಲ್ಲಿರಲಿರುವ ವಿವೇಕಾನಂದ ಸರ್ಕಲ್ನಲ್ಲಿ ರಾಜಶ್ರೀ ಜ್ಯುವೆಲರಿ ಅಂತ ಇದೆ. ಸೊ ಆ ಶಾಪ್ನಲ್ಲಿ ನಿಮಗೆ ಈ ಮುದ್ದಾದ ಕ್ಯೂಟ್ ಆಗಿರುವಂತಹ ಕಲೆಕ್ಷನ್ ಜ್ಯುವೆಲರಿಗಳು ಸಿಗುತ್ತೆ. ಇಲ್ಲಿ ನೀವು ನೋಡ್ತಾ ಇರುವಂತಹ ಈ ಮುತ್ತಿನ ಓಲೆ ಏನಿದೆ, ಮಿನಿಮಮ್ ಕೇವಲ ಐದರಿಂದ ಆರು ಗ್ರಾಮ್ನಲ್ಲಿ ನಮಗೆ ಸಿಗ್ತಾ ಇದೆ. ಒಳ್ಳೆಯ ಕಲೆಕ್ಷನ್ ಆಗಿದೆ, ತುಂಬ ಇಷ್ಟಪಡುವಂಥ ಕಲೆಕ್ಷನ್ ಇದಾಗಿದೆ. ಇದು ನೋಡ್ತಾ ಇದ್ದೀರಲ್ಲ, ಸೊ ಇದು ಮೂರರಿಂದ ನಾಲ್ಕು ಗ್ರಾಮಲ್ಲಿರುವಂತಹ ನಮ್ಮ ಇಯರಿಂಗ್ಸ್ಗಳು. ಎಷ್ಟು ಅದ್ಭುತವಾದ ಕಲೆಕ್ಷನ್, ರೆಡ್ ಸ್ಟೋನ್, ಬ್ಲೂ ಸ್ಟೋನಲ್ಲೆಲ್ಲ ಕೂಡ ನಮಗೆ ಸಿಗ್ತಾ ಇದೆ. ನೆಕ್ಸ್ಟು ಇದು ಯಾವುದಂದರೆ ಇದು ಒಂದು bracelet. ಈ ಬ್ರೇಸ್ಲೈಟಲ್ಲಿ ಇರುವಂಥದ್ದು ಐದು ಗ್ರಾಮ್ನಿಂದ ಇದು ಶುರುವಾಗಿದೆ. ಐದರಿಂದ ನಿಮಗೆ ಬೇಕಾಗಿರುವಂಥ ಸೈಜ್ನಲ್ಲಿ ಅದ್ಭುತವಾದ ಕಲೆಕ್ಷನ್ ಡಿಸೈನ್ಗಳಲ್ಲಿ ಸಿಗ್ತಾ ಇದೆ. ತುಂಬ ಒಳ್ಳೆಯ ಕ್ವಾಲಿಟಿ ವೈಸ್ ಆಗಿರುವಂತಹ ಒಳ್ಳೆಯ ಡಿಸೈನ್, ಟ್ರೆಂಡಿಂಗ್ ಡಿಸೈನಲ್ಲಿರುವಂತಹ ಕಲೆಕ್ಷನ್ ಇದಾಗಿದೆ. ನೆಕ್ಸ್ಟು ನೀವು ಇದನ್ನು ನಂಬೋಕ್ಕೆ ಸಾಧ್ಯನೇ ಇಲ್ಲ, ಒಂದೂವರೆ ಗ್ರಾಮ್ನಿಂದ ನಮಗೆ ಇಯರಿಂಗ್ಸ್ಗಳು ಡೈಲಿ ವೇರ್ ಮಾಡೋದಕ್ಕೋಸ್ಕರ ಅಂದ್ಬಿಟ್ಟು ಈ ರೀತಿಯಾದಂಥ ಒಳ್ಳೆಯ ಕಲೆಕ್ಷನ್ಗಳನ್ನ ಈ ರಾಜಶ್ರೀ ಜ್ಯುವೆಲರ್ಸ್ ಅವರು ತೋರಿಸಿದ್ದಾರೆ. ತುಂಬ ಅದ್ಭುತವಾದ ಕಲೆಕ್ಷನ್ ಆಗಿದೆ. ನೀವು ಇಲ್ಲಿ ಯಾವುದೇ ರೀತಿಯ ಒಡವೆಗಳನ್ನ ತಗೊಂಡ್ರೂ ಕೂಡ ಎಲ್ಲ ಕೂಡ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಚಿನ್ನವಾಗಿದೆ. ಇನ್ನು ಈ ಡಿಸೈನ್ ನೋಡ್ತಾ ಇದ್ದರೆ ಇಲ್ಲಿ ನಿಮಗೆ ಬೇಕಾಗಿರುವಂತಹ ರೆಡ್ ಕಲರ್, ಹಾಗೆ ಬ್ಲೂ ಕಲರ್, ಹಾಗೆ ಗ್ರೀನ್ ಕಲರ್, ಹಾಗೆ ಪಿಂಕ್ ಕಲರಲ್ಲಿ ಬೇಕಾಗಿರುವಂಥ ಡಿಸೈನಲ್ಲಿ ಇರುವ ಇಯರಿಂಗ್ಸು ಕೇವಲ ಐದು ಗ್ರಾಮ್ನಿಂದ ಶುರುವಾಗ್ತಾ ಇದೆ. ತುಂಬ ಅದ್ಭುತವಾದ ಕಲೆಕ್ಷನ್ ಇದಾಗಿದೆ. ಹಾಗೆ ಡೈಲಿ ವೇರ್ ಮಾಡೋದಕ್ಕೂ ಕೂಡ, ಹಾಗೆ ಪಾರ್ಟಿ ವೇರ್ ಮಾಡೋದಕ್ಕೂ ಕೂಡ ಒಳ್ಳೆಯ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಈ ರೀತಿಯಾದ ಟ್ರೆಂಡಿಂಗ್ ಇರುವಂಥ ಡಿಸೈನ್ಗಳನ್ನ ನಾವು ತಗೊಂಡು ಡೈಲಿ ವೇರ್ ಮಾಡೋದ್ರಿಂದ, ಹಾಗೆ ಪಾರ್ಟಿ ವೇರ್ ಮಾಡೋದ್ರಿಂದ ಅದ್ಭುತವಾದ ಮೆರುಗು ನಮ್ಮದಾಗುತ್ತೆ. ನೆಕ್ಸ್ಟು ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಕಿವಿಯ ಓಲೆಗಳನ್ನ ತೋರಿಸಿದಾಗಿದೆ. ಈಗ ನಾನು ನಿಮಗೆ ಕೈಗೆ ರಿಂಗ್ ಬೇಕಾಗಿರುವಂಥದ್ದು ಇದು ಕೇವಲ ಒಂದೂವರೆ ಗ್ರಾಮ್ನಿಂದ ಶುರುವಾಗಿದೆ.
ಎಷ್ಟು ಅದ್ಭುತವಾದ ಕಲೆಕ್ಷನ್ ಅಂದರೆ ಈ ಒಂದೂವರೆ ಗ್ರಾಮ್ ಇರೋದು ಕೂಡ ನಿಮಗೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಚಿನ್ನ ನಿಮಗೆ ಕೊಡ್ತಾ ಇದ್ದಾರೆ. ಸೊ ಎಷ್ಟು ಕಡಿಮೆ ಆಗಿರುವಂಥ ಗ್ರಾಮ್ನಲ್ಲಿ ನಮಗೆ ಇಂಥ ಅದ್ಭುತವಾದ ಕಲೆಕ್ಷನ್ ಡಿಸೈನ್ಗಳು ಸಿಗ್ತಾ ಇದೆ ಅಂದರೆ ಯಾರಾದರೂ ಮಿಸ್ ಮಾಡ್ಕೊಳ್ಳೋದು ಉಂಟಾ ಹೇಳಿ ಅಲ್ವಾ? ಆದಷ್ಟು ನಿಮಗೆ ಈ ಒಂದು ಡಿಸೈನ್ಸ್ಗಳು ಬೇಕಾದರೆ ಸ್ಕ್ರೀನ್ಶಾಟ್ ಮಾಡಿ ನೀವು ಈ ಕೊಟ್ಟಿರುವಂಥ ನಂಬರಿಗೆ ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರಿಂದ ಒಳ್ಳೆಯ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಚಿನ್ನನ ನೀವು ತಗೊಳ್ಬೋದು. ಆದಷ್ಟು ಈ ಚಾನಲ್ನಲ್ಲಿ ನೋಡ್ತಾ ಇರೋರು ವ್ಯೂವರ್ಸ್ಗಳು ಯಾರಾದರೂ ಮೈಸೂರಿನಲ್ಲಿದ್ದರೆ ಖಂಡಿತವಾಗ್ಲೂ ರಾಜಶ್ರೀ ಜ್ಯುವೆಲರಿ ಅಂದರೆ ಮೈಸೂರಿನಲ್ಲಿ ಇರುವಂತಹ ವಿವೇಕಾನಂದ ಸರ್ಕಲ್ನಲ್ಲಿರುವಂತಹ ರಾಜಶ್ರೀ ಜ್ಯುವೆಲರಿನ ನೀವು ಖಂಡಿತವಾಗ್ಲೂ ವಿಸಿಟ್ ಮಾಡಿ. ಈ ಓಲೆ ಏನಿದೆ ಇದು ಸೈಡ್ ಓಲೆಗಳ ರೀತಿಯಾಗೂ ನಾವು ಬಳಸ್ಬೋದು, ಹಾಗೆ ಇದನ್ನು ಡೈಲಿ ವೇರ್ ಓಲೆ ಆಗಿ ಕೂಡ ನಾವು ಬಳಸ್ಬೋದು. ಕೇವಲ ಒಂದರಿಂದ ಒಂದು ಗ್ರಾಮ್ ಇನ್ನೂರು ಮಿಲಿಯಿಂದ ಶುರುವಾಗ್ತಾ ಇದೆ. ಅದ್ಭುತವಾದ ಕಲೆಕ್ಷನ್ ಆಗಿದೆ. ಹಾಗೆ ಇದರಲ್ಲಿ ಬೇಕಾಗಿರುವಂಥ ಸ್ಟೋನ್ ಕಲರ್ಗಳನ್ನು ಕೂಡ ಚಾಯ್ಸ್ ಮಾಡಿ ನೀವು ಹೇಳಿದ್ರೆ ಖಂಡಿತವಾಗ್ಲೂ ಅದನ್ನು ಕೂಡ ನಿಮಗೆ ಹಾಕಿ ಅವರು ಕೊಡ್ತಾರೆ. ಇಂಥ ಅದ್ಭುತವಾದ ಕಲೆಕ್ಷನ್ಗಳನ್ನ ಮಿಸ್ ಮಾಡೋರು ಯಾರೂ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇದನ್ನು ನಾವು ಡೈಲಿ ವೇರ್ ಆಗಿ ಕೂಡ ಬಳಸ್ಬೋದು. ಹಾಗೆ ಮಕ್ಕಳಿಗೆ ದಿನ ಯಾವಾಗಲೂ ಸ್ಕೂಲ್ಗೆ ಹೋಗುವಂಥ ಮಕ್ಕಳುಗಳಿಗೆ ಇದು ತುಂಬ ಉಪಯುಕ್ತವಾದಂತಹ, ಹಾಗೆ ಕೇವಲ ಒಂದು ಗ್ರಾಮಲ್ಲಿ ಸಿಗುವಂಥದ್ದು, ತುಂಬ ಇಷ್ಟಪಡುವಂಥ ಮಕ್ಕಳಿಗೋಸ್ಕರ ಅಂತಲೇ ಇರುವಂಥದ್ದು. ನೆಕ್ಸ್ಟ್ ಈ ಕಲೆಕ್ಷನ್ಸ್ಗಳೆಲ್ಲ ಏನಿದೆ ಇದೆಲ್ಲ ಕೇವಲ ಒಂದೂವರೆ ಗ್ರಾಮ್ನಿಂದ ಇದೆ. ಅದ್ಭುತವಾದ ನಮಗೆ ಇಲ್ಲಿ ಸ್ಟಾರ್ ಕಲೆಕ್ಷನ್ಸ್ಗಳಿದ್ದಾವೆ, ತುಂಬ ಇಷ್ಟಪಡುವಂಥ ಕಲೆಕ್ಷನ್ಗಳು, ಟ್ರೆಂಡಿಂಗಲ್ಲಿರುವಂಥದ್ದು. ಇಂಥ ಸುಲಭವಾದ ಚಿಕ್ಕ ಕಡಿಮೆ ಗ್ರಾಮ್ನಲ್ಲಿ ಸಿಗುವಂಥ ಕಲೆಕ್ಷನ್ಗಳನ್ನ ನಾವು ಡೈಲಿ ವೇರ್ ಆದರೂ ಮಾಡ್ಬೋದು, ಹಾಗೆ ಪಾರ್ಟಿ ವೇರ್ ಕೂಡ ಮಾಡಬಹುದು. ಇಲ್ಲಿ ಬೇಕಾಗಿರುವಂಥ ಯಾವುದಾದ್ರೂ ಡಿಸೈನ್ ನಿಮಗೆ ಇಷ್ಟವಾದರೆ ಖಂಡಿತವಾಗ್ಲೂ ಇದನ್ನು ಸ್ಕ್ರೀನ್ಶಾಟ್ ಮಾಡಿ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಇದನ್ನು ತಲುಪಿಸೋ ವ್ಯವಸ್ಥೆನೂ ಕೂಡ ಮಾಡ್ತಾರೆ ಫ್ರೆಂಡ್ಸ್. ಸೊ ತುಂಬ ಇಷ್ಟವಾದ ಡಿಸೈನು, ಬೇಕಾಗಿರುವ ಕಲರಲ್ಲಿ, ಬೇಕಾಗಿರುವ ಸ್ಟೋನಲ್ಲಿ, ಬೇಕಾಗಿರುವ ಡಿಸೈನಲ್ಲಿ ಕೇವಲ ಒಂದು ಗ್ರಾಮ್ನಿಂದನೂ ಕೂಡ ಇವರ ಜ್ಯುವೆಲರಿ ಶಾಪ್ನಲ್ಲಿ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ನೀವು ಮಿಸ್ ಮಾಡದೆ ಮೈಸೂರಿನವರಾಗಿದ್ದರೆ ಖಂಡಿತವಾಗ್ಲೂ ಈ ಕಲೆಕ್ಷನ್ಗಳನ್ನ ಡೈರೆಕ್ಟಾಗಿ ಹೋಗಿ ನೀವು ಜ್ಯುವೆಲರಿ ಶಾಪ್ನಲ್ಲಿ, ಅಂದರೆ ರಾಜಶ್ರೀ ಜ್ಯುವೆಲರಿ ಶಾಪ್ನಲ್ಲಿ ಹೋಗಿ ವಿಸಿಟ್ ಮಾಡಿ. ಒಂದು ಗ್ರಾಮ್ನಿಂದನೂ ಕೂಡ ನಿಮಗೆ ಇದು ಸಿಗುತ್ತೆ. ಇಷ್ಟಪಡೋದಾದರೆ ಖಂಡಿತವಾಗ್ಲೂ ನೀವು ಇದನ್ನು ಪರ್ಚೇಸ್ ಕೂಡ ಮಾಡಬಹುದು. ಎಷ್ಟು ಅದ್ಭುತವಾದ ಕಲೆಕ್ಷನ್ಗಳನ್ನ ನಾನು ನನ್ನ ವಿಡಿಯೋದಲ್ಲಿ, ಇದು ನನ್ನ ಜ್ಯುವೆಲರಿ ಕಲೆಕ್ಷನ್ ವಿಡಿಯೋದಲ್ಲಿ ಇದು ಎರಡನೇ ವಿಡಿಯೋ ಆಗಿದೆ. I hope ನಿಮಗೆಲ್ಲ ಇದು ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. Bye friends.